ತಾಲೂಕಲ್ಲಿ ಬಿಜೆಪಿ ಶಾಸಕರಾಗಿರ್ತಕ್ಕಂಥ ಮುನಿರಾಜು ಅವರು ಯಾವುದೇ ಸರ್ಕಾರದ ಶಿಷ್ಟಾಚಾರವನ್ನು, ಪ್ರೋಟೋಕಾಲನ್ನು ಅದನ್ನು ಜಾರಿ ತಗೊಂಡು ಮಾಡ್ತಾ ಇಲ್ಲ ಇವತ್ತು ಕಾರ್ಯಕ್ರಮಗಳಲ್ಲಿ. ಯಾವುದೇ ಸರ್ಕಾರದ ಅನುದಾನಗಳಾಗಲಿ, ಈಗ ನಾವು ಸಹ ತಾಲೂಕಿನ ಜನತೆಯಿಂದ 2013ರಲ್ಲಿ ಶಾಸಕರಾಗಿದ್ದಾಗ ನಗರಸಭೆಯಲ್ಲಿ ಬೇರೆ ಪಕ್ಷದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಬೇರೆ ಗ್ರಾಮ ಪಂಚಾಯತಿಗಳಲ್ಲೂ ಸಹ ಬೇರೆ ಬೇರೆ ಪಕ್ಷದ ಅಧ್ಯಕ್ಷರುಗಳಿದ್ರು. ಪ್ರತಿ ಕಾರ್ಯಕ್ರಮದಲ್ಲೂ ಸಹ ನಾವು ಎಲ್ಲ ಚುನಾಯಿತ ಜನಪ್ರತಿನಿಧಿಗಳಿಗೆ ಪ್ರೋಟೋಕಾಲಿಗೆ ಬರ್ತಕ್ಕಂಥ ಹಿಂದೆ ಪ್ರಾಧಿಕಾರ ಇದ್ದಂಥ ಸಂದರ್ಭದಲ್ಲಿ ಪ್ರಾಧಿಕಾರದ ಅಧ್ಯಕ್ಷರಿಗೂ ಸಹ ನಾವು ಗಮನಕ್ಕೆ ತಂದು ಇನ್ವಿಟೇಷನನ್ನು ಮಾಡಿಸಿ ಆ ಕಾರ್ಯಕ್ರಮ ಮಾಡಿದ್ವಿ. ನಿಮಗೂ ಮಾಧ್ಯಮದವ್ರಿಗೂ ಸಹ ಗೊತ್ತಿದೆ, ಸುಮಾರು 5ರಿಂದ 6 ಬಾರಿ ಏನಿವತ್ತು ಶತಕವನ್ನು ದಾಟ್ತಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅತಿ ಹೆಚ್ಚು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನು ನಡೆಸಿದಂಥ ದೀರ್ಘಕಾಲದ ಮುಖ್ಯಮಂತ್ರಿಗಳಾಗಿ ಇವತ್ತು ಅವರಿಗೆ ಅಭಿನಂದನೆ ಮಹಾಪುರ ಇವತ್ತು ಬರ್ತಾ ಇದೆ. ಅವ್ರನ್ನ 6 ಬಾರಿ ನಾನು ದೊಡ್ಡಬಳ್ಳಾಪುರಕ್ಕೆ ಕರ್ಕೊಂಡ್ಬಂದಾಗ ಅವರ ಸಮ್ಮುಖದಲ್ಲಿ ಅವತ್ತು ನಗರಸಭೆಯಲ್ಲಿ ಬೇರೆ ಪಕ್ಷದ ಅಧ್ಯಕ್ಷರು ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಅವರೆಲ್ಲರಿಗೂ ಸಹ ಆಸನದ ವ್ಯವಸ್ಥೆಯನ್ನು ಸಹ ನಾವು ಮಾಡಿಕೊಟ್ಟಿದ್ದೀವಿ. ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಿಗೆ ಹೋದಾಗ ಅಲ್ಲಿ ಬೇರೆ ಪಕ್ಷದ ಅಧ್ಯಕ್ಷರುಗಳಿದ್ದಾಗಲೂ ಸಹ ನಾವು ಪ್ರೋಟೋಕಾಲ್ ಪ್ರಕಾರ ನಾವು ಅದನ್ನು ಮಾಡ್ಕೊಂಡ್ಬಂದಿದ್ದೀವಿ. ಇಲ್ಲಿ ಯಾವುದೂ ಇಲ್ಲದೆ ಇವತ್ತು ಏಕಾಏಕಿನಲ್ಲಿ ಇವತ್ತು ಹಿಂದೆ ಈ 10 ಗುಂಟೆ ಕೊಟ್ಟಿರ್ತಕ್ಕಂಥ ನೇಕಾರರ ಭವನಕ್ಕೆ ಹಿಂದೆ ನಮ್ಮ ಶಾಸಕರಾಗಿದ್ದ ಅವಧಿನಲ್ಲಿ ಕರಿಗೌಡರು ಜಿಲ್ಲಾಧಿಕಾರಿಗಳಾದಾಗ 10 ಕುಂಟೆಯನ್ನು ನಾವು ಮಂಜೂರು ಮಾಡಿಕೊಟ್ಟಿದ್ದೀವಿ. ಕೊಟ್ಟು ಇವತ್ತು ಅದಕ್ಕೆ ಅನುದಾನವನ್ನು ಸರ್ಕಾರದ್ದೇ ಆಗಲಿ ಶಾಸಕರದೇ ಅನುದಾನ ಆಗಲಿ, ಅದು ಸರ್ಕಾರದ ಅನುದಾನ ಆಯಿತು. ಅವ್ರು ಕರೆದು ಪ್ರೋಟೋಕಾಲ್ ಇರ್ತಕ್ಕಂಥವ್ರಿಗೆ ಒಂದು ದಿವಸ 2 ದಿವಸ ಮುಂಚೆ ಅವ್ರಿಗೆ ತಿಳಿಸಿ ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿ ಒಂದು ಇನ್ವಿಟೇಷನ್ನು, ಇಲ್ಲ ಬೇಡ ಅವ್ರ ಆಫೀಸ್ಗಳಲ್ಲಿ, ಇಲಾಖೆ ಆಫೀಸ್ಗಳಲ್ಲಿ ಇವತ್ತು ಸಾಫ್ಟ್ವೇರ್ ಇದೆ, ಒಂದು ಕಾಪಿ ತೆಗೆದುಬಿಟ್ಟು ಅವ್ರಿಗೆ ಇಂಥ ಕಾರ್ಯಕ್ರಮ ಇದೆ ಇಷ್ಟು ಗಂಟೆಗೆ ಬನ್ನಿ ಅಂತ ಹೇಳಿ ಕಳಿಸಿದ್ರು ನಮ್ಮದೇನು ಅಭ್ಯಂತರ ಇರಲಿಲ್ಲ. ಯಾವುದೇ ಕಳಿಸದೆ ಏಕಾಏಕಿ ಇವತ್ತು ಅವರು ಚಕ್ರಾಧಿಪತ್ಯದಲ್ಲಿ ಇವತ್ತು ಆ BJPಯ ಧೋರಣೆನೇ ಹಂಗೆ, ಆ ಧೋರಣೆನ ಇಲ್ಲಿ ಎದ್ದು ತೋರ್ತಾ ಇದೆ ತಾಲೂಕಲ್ಲಿ
ದುರಹಂಕಾರ ಅಂತ ಹೇಳಿ.
ಹೇಳಿ ಎದ್ದು ತೋರ್ತಾ ಇದೆ. BJPಯ ಧೋರಣೆ ಎದ್ದು ತೋರ್ತಾ ಇದೆ. ಇದು ನಾವು 10 ವರ್ಷಗಳ ಕಾಲ ಎಲ್ಲವನ್ನು ಸಹ ಪ್ರೋಟೋಕಾಲ್ ಪ್ರಕಾರ ನಾವು ತಾಲೂಕಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ನಾವು ತೊಗೊಂಡೋಗಿದ್ವಿ. ಇವತ್ತು ನಾವು ಸುಮಾರು ಸಾವಿರಾರು ಕೋಟಿ ಅಭಿವೃದ್ಧಿ ಕಾರ್ಯಕ್ರಮ ಶಂಕುಸ್ಥಾಪನೆ ಮಾಡಿರೋದು ನೀವು ನೋಡಿದ್ದೀರಿ. ಮಾಡಲಿ, ಸಂತೋಷ ನಮಗೆ. ನಮಗೆ ಆಹ್ವಾನ ಕೊಡೋದು ಬೇಡ, ನಾವು ಕೊಟ್ಟರು ಹೋಗೋದು ಇಲ್ಲ. ನಾವು ಪ್ರೋಟೋಕಾಲ್ ಬರ್ತಕ್ಕಂಥ ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಾದ ಚುಂಚೇಗೌಡರು ಏನು ಇವತ್ತು ನುಡಿದಂತೆ ನಡೆದ ಸರ್ಕಾರದ ಕಾಂಗ್ರೆಸ್ 5 ಗ್ಯಾರಂಟಿಗಳ ಯೋಜನೆ ತಾಲೂಕು ಅಧ್ಯಕ್ಷರಾದಂಥ.